ಎಲ್ಲ ಚೆನ್ನಾಗಿ ಒಂದು ಕಾಮಿಡಿ ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು, ಎರಡು ಸಲ ನೋಡ್ಬೋದು. ಆರಾಮಾಗಿದೆ.
ಕಾಮಿಡಿ ಓರಿಯೆಂಟೆಡ್ ಮೂವಿ ನಿಮ್ಗೆ ಇಷ್ಟ ಆಯ್ತಾ?
ಆದರೆ ಸ್ವಲ್ಪ ಸ್ವಲ್ಪ ಕಾಮಿಡಿ ವರ್ಕೌಟ್ ಆಗಿಲ್ಲ, ಇಲ್ಲ ಚೆನ್ನಾಗಿದೆ.
ಅಲ್ಲಿ ಇನ್ನೂ ಸ್ವಲ್ಪ ಕಾಮಿಡಿ ಇರಬೇಕಾಗಿತ್ತು.
ಫಸ್ಟ್ ಹಾಫಲ್ಲಿ ಸ್ವಲ್ಪ ಅಂದರೆ ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ತಾ ಇದ್ರು, ಸೆಕೆಂಡ್ ಹಾಫಲ್ಲಿ ಚೆನ್ನಾಗಿ.
ಧನ್ಯಾ ರಾಮ್ಕುಮಾರ್ ಆಕ್ಟಿಂಗ್ ಮೇಡಮ್.
ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಫಸ್ಟ್ ಟೈಮ್.
ಎಲ್ಲಾರ್ದು ಚೆನ್ನಾಗಿದೆ. ದಿಗಂತ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಅಂದ್ರೆ ಕಾಮಿಡಿ
ಅನಿರುದ್ಧ್ ಆಕ್ಟಿಂಗ್.
ಪ್ಲಸ್ ಕಾಮಿಡಿ ಇನ್ನೂ ಇರಬೇಕು ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ನಿಮಗೆ ಎಷ್ಟು ಇಷ್ಟ ಆಯ್ತು?
ಇಲ್ಲ ಇಲ್ಲ, ಕಾಮಿಡಿ ಸಾಕು. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಡ್ರ್ಯಾಗ್ ಆಗಿದೆ ಅಂತ ಅನ್ಸುತ್ತೆ.
ಎಷ್ಟು ರೇಟಿಂಗ್ ಕೊಡ್ಬೋದು ಮೇಡಮ್ ಓವರ್ ಆಲ್ 10?
5 ಮೇಲೆ 5ಗೆ 3.
Thank you.
But ಅಷ್ಟೇ ಎಂಟರ್ಟೈನ್ಮೆಂಟ್ ಆಗಿ, ತುಂಬ ಚೆನ್ನಾಗಿ, ತುಂಬ ನೀಟಾಗಿ ಒಂದು ಡ್ರಗ್ಸ್ ವಿಷಯನ ಪೌಡರ್ ಅಂತಂದರೆ ಬೇರೆ ಥರ ಅನ್ಕೊಂಡು ಫ್ಯಾಮಿಲಿಗೆ ಮುಜುಗರ ಆಗೋದೆಲ್ಲ ಬೇಡ. ಆ ಥರ ಯಾವ ಸೀನೂ ಇದರಲ್ಲಿಲ್ಲ. ತುಂಬ ಚೆನ್ನಾಗಿ, ತುಂಬ ನೀಟಾಗಿ, ಕಾಮಿಡಿಯಾಗಿ ಸಮಾಜದಲ್ಲಿ ಬರುವಂಥ ಒಂದು ವಿಶೇಷತೆಗಳನ್ನು ತುಂಬ ನೀಟಾಗಿ ಕಟ್ಕೊಡುವಲ್ಲಿ ಡೈರೆಕ್ಟರ್ ಅಂತೂ ಪಕ್ಕಾ ಇದಾಗಿದ್ದಾರೆ. ಅದು ತುಂಬ ರಾಗಿ ಏನು ಹೇಳಿಲ್ಲ, ಇಲ್ಲ ಬೇರೆ ಥರ ಚಾಕು ಗೀಕು ಆ ಥರದೆಲ್ಲ ಏನಿಲ್ಲ. ನೀಟಾಗಿ ಕಾಮಿಡಿಯಾಗಿ ಏನು ಮಾಡ್ಬೇಕು ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ತೋರಿಸ್ಕೊಟ್ಟಿದ್ದಾರೆ. ಫಿಲಮ್ ಅಂತೂ ಸೂಪರ್ ಆಗಿದೆ. ಸೂಪರ್ ಅಂದರೆ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಕರ್ಕೊಂಡ್ಬನ್ನಿ. ಇವತ್ತಿನ ಸಮಾಜಕ್ಕೆ ಇವತ್ತು ಬೇಕಾಗಿರುವಂಥ ಒಂದು ಕಂಟೆಂಟ್ ಅಂತ ಅನ್ಕೋತೀನಿ.
ಆಗಿದೆ. ಸೆಕೆಂಡ್ ಹಾಫಲ್ಲಿ ಕಾಮಿಡಿ.
ನಿಮಗೆ ಏನು ಇಷ್ಟ ಆಯ್ತು?
ಅದೇ ಕಾಮಿಡಿ. ಕಾಮಿಡಿ ಎಂತ ಇಲ್ಲ, ಚೆನ್ನಾಗಿದೆ.